ಐದನೇ ಪ್ರಶ್ನೆ, ಗ್ರಾಹಕರ ರಕ್ಷಣೆಯ ಅಗತ್ಯವೇನು? ಗ್ರ ಇಲ್ಲಿ ನೋಡಿ, ಕನ್ಸ್ಯೂಮರ್ ಪ್ರೊಟೆಕ್ಷನ್, ಗ್ರಾಹಕರ ಸಂರಕ್ಷಣೆ ಅಂತ ಕೊಟ್ಟಿದ್ದಾರೆ. ಸೊ ಇದರ ಅಗತ್ಯ ಏನಿದೆ? ಯಾಕೆ ಗ್ರಾಹಕರನ್ನ ಸಂರಕ್ಷಣೆ ಮಾಡಬೇಕು? ಯಾಕೆ ಅಂತಂದ್ರೆ ನೋಡಿ, ಇಲ್ಲಿ ಗ್ರಾಹಕರನ್ನು ಉತ್ಪಾದಕರ ಮತ್ತು ವ್ಯಾಪಾರಿಗಳ ಶೋಷಣೆಯಿಂದ ಮುಕ್ತಗೊಳಿಸಲು ಗ್ರಾಹಕರ ಸಂರಕ್ಷಣೆ ಅಥವಾ ರಕ್ಷಣೆ ಅಗತ್ಯವಾಗಿದೆ. ಯಾವ ರೀತಿಯ ಶೋಷಣೆ? ಗ್ರಾಹಕರು ಇವಾಗ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಹೆಚ್ಚಿನ ಬೆಲೆಯನ್ನ ತೆರಬೇಕಾದಂಥದ್ದು, ಕಡಿಮೆ ಗುಣಮಟ್ಟದ ವಸ್ತುಗಳ ವಸ್ತುಗಳು ಲಭ್ಯವಾಗುವಂಥದ್ದು ಅಥವಾ ಕಲಬೆರಕೆಯ ವಸ್ತುಗಳು, ಈ ರೀತಿ ಮಾರುಕಟ್ಟೆಯಲ್ಲಿ ನಡೆಯುವಂತಹ ಅವ್ಯವಹಾರಗಳಿಂದ, ಮೋಸದಿಂದ, ವಂಚನೆಯಿಂದ ಗ್ರಾಹಕರನ್ನ ರಕ್ಷಿಸುವ ಸಲುವಾಗಿ ಗ್ರಾಹಕ ಸಂರಕ್ಷಣೆಯ ಅಗತ್ಯ ಇವಾಗ ಇದೆ.